ವೀಕ್ಷಕರೇ, ಡಿಜಿಟಲ್ ವಾಹಿನಿಗೆ ನಿಮಗೆ ಸ್ವಾಗತ. ನಮಗೆ ಹಾಸನ ಎಂದ ತಕ್ಷಣ ಶಿಲ್ಪಕಲೆಗಳ ನಾಡು, ನೈಸರ್ಗಿಕ ಪರಿಸರದ ಬೀಡು ಎಂಬ ಮಾತು ನೆನಪಿಗೆ ಬರ್ತದೆ. ಇದರಲ್ಲಿ ಬೇಲೂರು, ಹಳೆಬೀಡು, ಶ್ರವಣಬೆಳಗೊಳ, ಸಕಲೇಶಪುರ ಮುಂತಾದವುಗಳು ಪ್ರಮುಖವಾದ ಸ್ಥಳಗಳಾಗಿವೆ. ಇನ್ನೂ ಶ್ರವಣಬೆಳಗೊಳದ ಬಗ್ಗೆ ನಾವೇನಾದರೂ ಗಮನಹರಿಸಿದಾಗ ಅಲ್ಲಿ ನಮಗೆ ಪ್ರಮುಖವಾಗಿ ನೆನಪಿಗೆ ಬರುವಂಥದ್ದು ಬಾಹುಬಲಿ ಮೂರ್ತಿ. ಆದರೆ ಅದೇ ಊರಿನ ವಿಶೇಷ ಇತಿಹಾಸವುಳ್ಳ ಇನ್ನೂ ಅನೇಕ ಬಸದಿಗಳು ಶ್ರವಣಬೆಳಗೊಳದಲ್ಲಿದ್ದಾವೆ. ಅಂಥ ವಿಶೇಷ ಇತಿಹಾಸವುಳ್ಳ ಹೊಯ್ಸಳ ಶೈಲಿಯ ಬಸದಿಯ ಬಗ್ಗೆ ಇಂದಿನ ವಿಡಿಯೋದಲ್ಲಿ ನಾವು ಮಾಹಿತಿಯನ್ನು ಹಂಚಿಕೊಳ್ತಿದ್ದೀವಿ. ಅದೇ ಅಕ್ಕನ ಬಸದಿ. ಈ ಅಕ್ಕನ ಬಸದಿಯ ಕುರಿತಾದ ಕಿರು ಮಾಹಿತಿ ಇಂತಿದೆ.
ಅಕ್ಕನ ಬಸದಿ. ಅಕ್ಕನ ಬಸದಿ ಎಂದು ಏಕೆ ಹೆಸರು ಬಂತು? ಹೊಯ್ಸಳರ ಪ್ರಖ್ಯಾತ ಅರಸ ಎರಡನೇ ವೀರಬಲ್ಲಾಳನ ಕಾಲದಲ್ಲಿ 1181ರ ಆಳ್ವಿಕೆಯ ಸಮಯದಲ್ಲಿ ಆತನ ಮಂತ್ರಿಯಾದ ಚಂದ್ರಮೌಳಿ, ಆತನ ಹೆಂಡತಿಯಾದ ಆಚಿಯಕ್ಕ, ಇವರು ಜೈನ ಮಹಿಳೆಯು ಈ ಜೈನ ಬಸದಿಯನ್ನು ನಿರ್ಮಿಸಿದರು. ಆದ್ದರಿಂದ ಇದನ್ನು ಅಕ್ಕನ ಬಸದಿ ಎಂದು ಕರೆಯುತ್ತಾರೆ. ಅಕ್ಕನ ಬಸದಿಯ ಮುಖ್ಯ ದ್ವಾರವು ದಕ್ಷಿಣಾಭಿಮುಖವಾಗಿದೆ ಮತ್ತು ಈ ಬಸದಿಯ ಪ್ರವೇಶ ದ್ವಾರವು ಪೂರ್ವಾಭಿಮುಖವಾಗಿ. ಈ ಬಸದಿಯ ಬಲಭಾಗದಲ್ಲಿ ನಾವು 10 ಅಡಿಯ ಉದ್ದದ ಕಲ್ಲಿನ ಮೇಲೆ ಶಾಸನವನ್ನು ಕಾಣಬಹುದು. ಈ ಬಸದಿಯ ಎಲ್ಲ ಮಾಹಿತಿಯನ್ನು ಈ ಶಾಸನದಲ್ಲಿ ನೋಡಬಹುದು. ಈ ಶಾಸನವು ಹಳೆಗನ್ನಡ ಅಕ್ಷರದಲ್ಲಿ ಕಾಣಬಹುದು. ಬಸದಿಯ ಪ್ರವೇಶದ ಮೊದಲೇ ಕಲ್ಲಿನಲ್ಲಿ ಮಾಡಿದಂಥ ಜಗಲಿಗಳನ್ನು ನಾವು ಕಾಣಬಹುದು. ಈ ಬಸದಿಯು ಹೊಯ್ಸಳರ ಕಲಾಶೈಲಿಯಲ್ಲಿದೆ. ಹೊಯ್ಸಳರ ಕಲಾಶೈಲಿಯನ್ನು ಗುರುತಿಸಲು ನಾವು ಇಲ್ಲಿ ವಿಮಾನವನ್ನು ಕಾಣಬಹುದು. ಪ್ರವೇಶ ದ್ವಾರವನ್ನು ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ನಂತರ ನಾವು 4 ಕಂಬಗಳನ್ನು ಕಾಣಬಹುದು. ಕಂಬಗಳ ಮೇಲೆ ಸೂಕ್ಷ್ಮವಾದ ಕೆತ್ತನೆಗಳನ್ನು ಕಾಣಬಹುದು. ಕಂಬಗಳನ್ನು ಕಪ್ಪು ಬಳಪಿನ ಕಲ್ಲಿನಿಂದ ನಿರ್ಮಾಣ ಮಾಡಿದ್ದಾರೆ. ಕಂಬಗಳ ಮೇಲಿನ ಛಾವಣಿಯಲ್ಲಿ ನಾವು ಭುವನೇಶ್ವರಿಯ ಕೆತ್ತನೆಯನ್ನು ಕಾಣಬಹುದು. ನಂತರ ನಾವು ಮುಂದೆ ಸಾಗಿದಂತೆ ಗರ್ಭಗುಡಿಯ ಮುಂದೆ 2 ದ್ವಾರಪಾಲಕರನ್ನು ಕೆತ್ತಿದ್ದಾರೆ. ಗರ್ಭಗುಡಿಯಲ್ಲಿ ನಾವು ಸುಂದರವಾದ ಪಾರ್ಶ್ವನಾಥ ಮೂರ್ತಿಯನ್ನು ಕಾಣಬಹುದು. ಈ ಮೂರ್ತಿಯು ಸುಮಾರು 7 ಅಡಿ ಎತ್ತರವಾಗಿದೆ. ಪ್ರಾಕ್ತನ ಸಮಯದಲ್ಲಿ ಸಿಕ್ಕಿದಂತಹ ಮೂರ್ತಿಗಳನ್ನು ಸಂರಕ್ಷಣೆ ಮಾಡಲಾಗಿದೆ. ನಂತರ ನಾವು ಬಾವಿಯನ್ನು ಕಾಣಬಹುದು. ಈ ಬಾವಿಯು ವರ್ಷ ಪೂರ್ತಿ ನೀರಿನಿಂದ ತುಂಬಿರುತ್ತದೆ.
ಮತ್ತು ಅಕ್ಕನ ಬಸದಿಯ ಹಿಂದೆ ಇರುವಂತಹ ಇನ್ನೊಂದು ಬಸದಿ ಸಿದ್ಧಾಂತ ಬಸದಿ. ಇದರಲ್ಲಿಯೂ ಕೂಡ ನಾವು ಪಾರ್ಶ್ವನಾಥ ಮೂರ್ತಿಯನ್ನು ಕಾಣಬಹುದು. ಅಕ್ಕನ ಬಸದಿಯ ಮೇಲ್ಛಾವಣಿಯ ಮೇಲ್ಭಾಗದಲ್ಲಿ ಹಲವಾರು ಮೂರ್ತಿಗಳ ಕೆತ್ತನೆಗಳನ್ನು ನಾವು ಕಾಣಬಹುದು.
ನಮಗೆ ಈ ಸ್ಥಳ ಏಕೆ ವಿಶೇಷವಾಗಿ ಕಾಣ್ತದೆ ಅಂದರೆ, ಅಕ್ಕ ಧರ್ಮದಲ್ಲಿ ಬೇರೆಯಾಗಿದ್ದರೂ ಕೂಡ ಅವಳು ಜೈನ ಧರ್ಮಕ್ಕೆ ನೀಡಿದಂಥ ಕೊಡುಗೆ ಮತ್ತು ಧಾರ್ಮಿಕ ಸಹಿಷ್ಣುತೆ ಹಾಗೂ ನಮ್ಮ ನಾಡಿನ ಹೊಯ್ಸಳ ಶೈಲಿ. ನೀವು ಸಹ ಶ್ರವಣಬೆಳಗೊಳಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಬಾಹುಬಲಿ ಭರತನ ದರ್ಶನದ ನಂತರ ಈ ಸ್ಥಳಕ್ಕೆ ಹಾಗೂ ಇನ್ನೂ ಉಳಿದ ಬಸದಿಗಳಿಗೆ ಭೇಟಿ ನೀಡಿ ಎಂಬುದು ನಮ್ಮ ಕೋರಿಕೆಯಾಗಿದೆ. ವೀಕ್ಷಕರೇ, ಇದಿಷ್ಟು ಅಕ್ಕನ ಬಸದಿಯ ಕುರಿತಾದ ಮಾಹಿತಿಯಾಗಿದ್ದು, ಮುಂದಿನ ವಿಡಿಯೋದಲ್ಲಿ ಇದೇ ತರಹದ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.